ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು TET, GPSTR, HSTR ಪರೀಕ್ಷೆಗಳಿಗೆ ಸರ್ಕಾರಿ ಪುಸ್ತಕಗಳು ಅಂದರೆ ಪಠ್ಯಪುಸ್ತಕಗಳು 2024ರದ್ದು ಓದಬೇಕು ಅಥವಾ ಹಿಂದಿನ ಹಳೆಯ ಪಠ್ಯಪುಸ್ತಕಗಳನ್ನು ಓದಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದು ಬಹಳಷ್ಟು ಜನರ ಗೊಂದಲ ಅಥವಾ ಯಾವ್ದು ಓದ್ಬೇಕಂತ ಹೇಳಿ ತಿಳಿಯವಲ್ತು ಅಂತ ಯಾರು ಪ್ರಾಬ್ಲಮ್ ಇರುತ್ತಲ್ಲ, ಈ ವಿಡಿಯೋದಲ್ಲಿ ಆದಷ್ಟು ಸಾಲ್ವ್ ಆಗ್ತದಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತೆ ತಿಳಿಲಿಕ್ಕಪ್ಪ ಅಂದರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು ನೀವು. ನೋಡಿರಿ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಪುಸ್ತಕಗಳು ಮತ್ತು GPSTR ಪರೀಕ್ಷೆಗಳಿಗೆ ವಿವರಣಾತ್ಮಕ ಉತ್ತರ ಬರೀದಿರ್ತದೆ ಮತ್ತು ಅದೇ ರೀತಿ ಬಹು ಆಯ್ಕೆ ಪ್ರಶ್ನೆಗಳು ಕೂಡ ಇರ್ತದೆ. GPSTRಗೆ ಅಂತೇನಲ್ಲ, ಮತ್ತು TET, HSTR ಎಲ್ಲ ಎಕ್ಸಾಮಲ್ಲೂ ಇತಿಹಾಸದ ಪ್ರಶ್ನೆಗಳು ಇದ್ದೇ ಇರ್ತವೆ. ಅದರ ಸಲುವಾಗಿ ಹಳೆಯ ಪಠ್ಯಪುಸ್ತಕಗಳನ್ನು ಓದಬೇಕು ಅಥವಾ ಹೊಸ ಪಠ್ಯಪುಸ್ತಕಗಳನ್ನು ಓದಬೇಕು ಅನ್ನೋದು ಬಹಳ ಗೊಂದಲವಾಗಿದೆ. ನೋಡಿರಿ, ಇಲ್ಲಿ 2024 ಮತ್ತು 2022 ವರ್ಷದ ಪಠ್ಯಪುಸ್ತಕವನ್ನು ಇಲ್ಲಿ ತೆಗೆದುಕೊಂಡಿವಿ. ನೋಡಿರಿ, 24 ಮತ್ತು 22 ಸಮಾಜ ವಿಜ್ಞಾನ ಭಾಗ 1, 8ನೇ ತರಗತಿ ತೊಗೊಂಡಿದ್ದೀವಿ. ನೋಡಿರಿ, ಇದ್ರೊಳಗೆ ಫಸ್ಟ್ ಏನು ಮಾಡಬೇಕು, ಇದ್ರ ಪರಿವಿಡಿಯನ್ನು ನಾವು ನೋಡ್ಕೋಬೇಕು. ಅಂದ್ರೆ ಗೊತ್ತಾಗುತ್ತೆ ಇದ್ರೊಳಗೆ ಯಾವ ಲೆಸನ್ಸ್ ಅದಾವು, ಈ ಬುಕ್ ಒಳಗೆ ಯಾವ ಲೆಸನ್ಸ್ ಅದಾವ ಅಂಥೇಳಿ ಒಂದು ಸಲ ನೋಡ್ಕೊಂಬಿಡೋಣ. ನೋಡಿರಿ, ಇಲ್ಲಿ 2022 ಬುಕ್ ತೊಗೊಂಡಿವಿ, ಇಲ್ಲಿ 2024 ತೊಗೊಂಡಿವಿ. ಇದ್ರ ಪರಿವಿಡಿಯನ್ನು ನಾವು ಒಂದು ಸಲ ನೋಡೋಣ ಬನ್ನಿ. ಹಾಂ, ನೋಡಿರಿ, ಇಲ್ಲಿ ಇದು ನೋಡಿರಿ, ಇದು 2022ರ ಪಠ್ಯಪುಸ್ತಕ, ಇದು 2024ರ ಪಠ್ಯಪುಸ್ತಕ. ಇದು ನೋಡ್ರಿ, ಲೆಸನ್ಸ್ ಹೆಂಗದವು ಸೇಮ್ ಅದಾವೇನು ನೋಡ್ರಿ ಒಂದ್ಸಲ. ಹಾಂ, ಇಲ್ಲಿ ಆಧಾರಗಳು ನೋಡ್ರಿ, ಇಲ್ಲಿನೂ ಆಧಾರಗಳು ಸೇಮ್ ಆಯ್ತು ಲೆಸನ್. ಇದು ಭರತವರ್ಷ, ಇಲ್ಲಿ ಭರತವರ್ಷ. ಇದ್ರೊಳಗೆ ಮುಂದಿಂದು ಅಲ್ಲಿ ಆ ಬುಕ್ ಒಳಗೆ ಆ ಲೆಸನ್ ಒಳಗೆ ಏನೇನು ಅದ ಅಂತೇಳಿ ಸುಮ್ ಶಾರ್ಟ್ಕಟ್ನಾಗ ಕೊಟ್ಟಾರ, ಅದ್ರಲ್ಲಿ ಕೊಟ್ಟಿಲ್ಲ, ಸೇಮ್ ಲೆಸನ್ ಅದ. ಮೂರನೇ ಲೆಸನ್ನು ಏನಪ್ಪ ಅಂದರೆ ಇದನ್ನೂ ಕೂಡ ಸೇಮ್ ಅದ, ಹೆಸರಷ್ಟು ಚೇಂಜ್ ಅದ. ಇದು ಸಿಂಧು ಸರಸ್ವತಿ ನಾಗರಿಕತೆ ಅಂತ ಹೇಳ್ಕೊಟ್ಟಾರ, ಇಲ್ಲಿ ಪ್ರಾಚೀನ ಭಾರತದ ನಾಗರಿಕತೆ ಅಂತ ಕೊಟ್ಟಾರ, ಸೇಮ್ ಲೆಸನ್ಸ್ ಅದಾವ. ಜಗತ್ತಿನ ಕೆಲವು ನಾಗರಿಕತೆಗಳು, ಇಲ್ಲಿ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು. ಸನಾತನ ಧರ್ಮ, ಇಲ್ಲಿ ಸನಾತನ ಧರ್ಮ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ, ಮತಗಳು ಧರ್ಮಗಳು ಎರಡು ಒಂದೇ ಸೇಮ್. ಹಾಂ, ಇತಿಹಾಸದೊಳಗೆ ಸೇಮ್ ಆತ, ರಾಜ್ಯಶಾಸ್ತ್ರದೊಳಗೂ ಸೇಮ್ ಅದ, ಒಂದ್ಸಲ ನೋಡ್ಕೊರಿ ನೀವು. ಸಮಾಜಶಾಸ್ತ್ರದೊಳಗೂ ಸೇಮೇ ಅದಾವ, ಭೂಗೋಳಶಾಸ್ತ್ರದೊಳಗೂ ಸೇಮೇ, ಅರ್ಥಶಾಸ್ತ್ರನೂ ಸೇಮ್ ಅದ.
ವ್ಯವಹಾರ ಅಧ್ಯಯನ ಕೂಡ ಸೇಮ್ ಅದ ನೋಡ್ರಿ. ಈ ರೀತಿ ಸೇಮ್ ಪಠ್ಯ ಪರಿವಿಡಿ ಇರ್ತಲ್ಲ, ಆ ಬುಕ್ ನೀವೇನು ಮಾಡಬೇಕು, ಹಳೇದು ಓದಿದ್ರು ನಡೀತದ, ಹೊಸಾದು ಓದಿದ್ರು ನಡೀತದ. ನೋಡ್ರಿ, ಹಳೆ ಪಠ್ಯಪುಸ್ತಕದೊಳಗೆ ಬಿಟ್ಟು ಹೊಸ ಪಠ್ಯಪುಸ್ತಕದೊಳಗೆ ಬೇರೆ ಲೆಸನ್ಸ್ ಆ್ಯಡ್ ಆಗಿದ್ದು ಅಂದ್ರೆ, ಹೆಚ್ಚಿನ ಮಾಹಿತಿ ಆ್ಯಡ್ ಆಗಿತ್ತಪ್ಪ ಅಂದ್ರೆ ನೀವು 2024 ಅಂದರೆ ಹೊಸ ವರ್ಷದ ಬುಕ್ಗಳನ್ನು ನೀವು ಓದ್ಬೇಕು. ಮತ್ತು ನಮ್ಮ ಕಡೆಗೆ ಇಲ್ರಿ ಹಳೆ ಪುಸ್ತಕನೇ ಅದಾವತ್ತಪ್ಪ ಅಂದ್ರೆ ಅದು ಸೇಮ್ ಪರಿವಿಡಿ ಇತ್ತಂದ್ರೆ ಅಷ್ಟೇ ನೀವು ಆ ಹಳೆ ಪಠ್ಯಪುಸ್ತಕವನ್ನು ಓದ್ಬೋದು. ಇಷ್ಟು ಅರ್ಥ ಮಾಡ್ಕೋರಿ. ಯಾಕಪ್ಪ ಅಂದ್ರೆ ಎಲ್ಲರೂ ಕೇಳಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ಶಾರ್ಟ್. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ನೋಡೋಣ. ಅದು 8ನೇ ತರಗತಿದು ನೋಡಿದ್ದೆವು. ಈಗ ಇದ್ರೊಳಗೆ ಅದು ಸೇಮ್ ಇದ್ದ ಸಿಲೆಬಸ್ಸನ್ನು ನೋಡಿದ್ದೆವು. ಇದು ಏನು ಮಾಡಮ್ಮ, 10ನೇ ತರಗತಿದು ಒಂದು ಸ್ವಲ್ಪ ಸಿಲೆಬಸ್ ಚೇಂಜ್ ಅದ. ಚೇಂಜ್ ಇದ್ದಾಗ ಯಾವ ರೀತಿ ಓದಬೇಕು ಅನ್ನೋದನ್ನು ಈ ಉದಾಹರಣೆಗಳ ಮೂಲಕ ನೋಡೋಣ. ಉದಾಹರಣೆ ಒಂದು ತೊಗೊಳ್ಳೋಣ. ಇದು 10ನೇ ತರಗತಿದು ಏನಪ್ಪ ಅಂದ್ರೆ ಇದು 2019ರ ಬುಕ್ಸ್. ಇದು ಬುಕ್ ಇದು 2024ರ ಬುಕ್ ಇದು. ನೋಡ್ರಿ, 10ನೇ ತರಗತಿ ಭಾಗ 2 ಸಮಾಜ ವಿಜ್ಞಾನ 2019ರ ಬುಕ್ ಅದು. ನೋಡ್ರಿ, ಇದ್ರ ಸಿಲೆಬಸ್ ಯಾವ ರೀತಿ ಅದ ಅಂಥೇಳಿ ನೋಡೋಣ. ನೋಡ್ರಿ, ನೋಡ್ರಿ, ಇತಿಹಾಸನೊಳಗೆ ನೋಡ್ರಿ, ಇದು ಸ್ವಾತಂತ್ರ್ಯ ಹೋರಾಟ ಅದ, ಇದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅದ. ನೋಡ್ರಿ, ಪರಿವಿಡಿ ಏನದ ಫುಲ್ ಚೇಂಜ್ ಅದ. ಒಂದ್ಸಲ ಬೇಕಾದ್ರೆ ಎಲ್ಲ ಸಿಲೆಬಸ್ ರಾಜ್ಯಶಾಸ್ತ್ರದ ನೋಡ್ರಿ, ಸಮಾಜಶಾಸ್ತ್ರದ ನೋಡ್ರಿ, ಭೂಗೋಳಶಾಸ್ತ್ರ ನೋಡ್ರಿ, ಅರ್ಥಶಾಸ್ತ್ರ ನೋಡ್ರಿ, ವ್ಯವಹಾರ ಅಧ್ಯಯನ ನೋಡ್ರಿ, ಎಲ್ಲ ಟೋಟಲ್ ಚೇಂಜ್ ಅದ ಇದು ಪೂರಾ ಸಿಲೆಬಸ್. ಅದಕ್ಕೆ ಏನು ಮಾಡ್ಬೇಕು ನೀವು, ಭಾಗ ಹೊಸ ಪಠ್ಯಪುಸ್ತಕಗಳನ್ನು ಯಾವ ಪರಿವಿಡಿ ಚೇಂಜ್ ಇರ್ತದಲ್ಲ ಅದಕ್ಕೇನು ಮಾಡಿರಿ, ಅದಕ್ಕೆ ಹೊಸ ಪಠ್ಯಪುಸ್ತಕನೇ ಓದಕ್ಕೆ ಪ್ರಯತ್ನ ಪಡ್ರಿ. 2024ರೊಳಗಿಂದು ಬುಕ್ಕನೇ ಓದಕ್ಕೆ ಪ್ರಯತ್ನ ಪಡ್ರಿ. ಯಾವ್ದು ಎಲ್ಲಿದ್ರೆ ಒಟ್ಟು ನೀವು ಕಲೆಕ್ಟ್ ಮಾಡಿಕೊಂಡು ಪರಿವಿಡಿ ಬೇರೆ ಇತ್ತಂದ್ರೆ ಹೊಸ ಬುಕ್ಕ ಓದ್ರಿ, ಸೇಮ್ ಇತ್ತಂದ್ರೆ ಹಳೆ ಬುಕ್ಕನೇ ಓದ್ರಿ. ಒಂದ್ಸಲ ಗೂಗಲ್ ಒಳಗೆ ನೋಡಿಬಿಟ್ರಾಯ್ತು, ನಿಮ್ಗೆ ಪರಿವಿಡಿ ಸಿಕ್ಬಿಡ್ತದೆ. ಸೇಮ್ ಅದು ನಿಮ್ಮ ಹತ್ರ ಇದ್ದಿದ್ದ ಬುಕ್ಕಿಂದು ಮತ್ತು ಈಗ ಇದ್ದಿದ್ದ ಬುಕ್ಕಿಂದು ಸೇಮ್ ಅದು ಇಲ್ಲ ಅಂಥೇಳಿ ಒಂದು ಪರಿವಿಡಿ ಒಂದ್ಸಲ ಗೂಗಲ್ ಒಳಗೆ ನೋಡ್ಕೊಂಬಿಡ್ರಿ. ಅದು ಆದಮೇಲೆ ಏನಾಗುತ್ತೆ, ಈ ರೀತಿ ಇದ್ರೊಳಗೆ ಗೊತ್ತಾಗದಂತ ಅನ್ಕೋತೀನಿ ನಾನು. ಹೊಸ ಬುಕ್ಸ್ ಓದಬೇಕು ಏನು ಹಳೆ ಯಾವ ಇಯರ್ ಬುಕ್ಸ್ ಓದ್ಬೇಕಂತ ಹೇಳಿ ಗೊತ್ತಾಗದಂತ ಅನ್ಕೋತೀನಿ. ನೋಡ್ರಿ, ಇದೇ ರೀತಿ ನಿರಂತರವಾಗಿ ಓದೋದು ಕಲೀರಿ. ನಿರಂತರ ಓದು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯವಾಗ್ತದೆ. ಆದ್ದರಿಂದ ನೀವು ಏನು ಮಾಡಿರಿ, ಒಂದು 4 ದಿನ ಓದೋದು, ಒಂದು ಯಾವುದೇ ಮೋಟಿವೇಶ್ನಲ್ ವಿಡಿಯೋ ನೋಡಿದ್ರಪ್ಪ ಅಂದ್ರೆ ಒಂದು 4 ದಿನ ಕಂಟಿನ್ಯೂ ಓದೋದು, ಆಮೇಲೆ ಒಂದು 8 ದಿನ ಬಿಟ್ಟುಬಿಡೋದು ಓದೋದು. ಈ ರೀತಿ ಮಾಡೋಕೆ ಹೋಗ್ಬ್ಯಾಡ್ರಿ. ಡೈಲಿ ಏನು ಮಾಡಿರಿ, ನಿರಂತರವಾಗಿ ಓದು, ಕಂಟಿನ್ಯೂಯಸ್ ಆಗಿ ಓದೋಕ್ಕೆ ರೂಢ ಹಾಕೋರಿ. ನಿಮ್ಮ ಹವ್ಯಾಸವನ್ನು ಚೇಂಜ್ ಮಾಡ್ಕೋರಿ. ಅಂದ್ರೆ ನೀವು ಜೀವನದೊಳಗೆ ಸಾಧನೆ ಮಾಡೋಕ್ಕೆ ದಾರಿದೀಪ ಆಗ್ತದೆ. ನೋಡಿರಿ, ಇದನ್ನು ಹೇಳಿ ಇಲ್ಲಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ thank you. Share ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. Thank you.